ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನೈತಿ ಅಂತ ನೋಡೋಣ. ನೋಡ್ರಿ, ಮೊನ್ನೆ ಅಮಾಸಿ ದಿನ ನಾವು ಸುಖಮುನಿ ಮುತ್ಯಾಗ ಹೋಗಿದ್ದೀವಿ ರೀ ತೋಟ್ಯಾಳಿಗೆ. ಅಲ್ಲಿದ್ದು ನೋಡ್ರಿ ಇದು ವಿಡಿಯೋ. ಅಲ್ಲಿ ಭಾಳ ಮಾಡಿದ್ದಿಲ್ಲ ರೀ, ಸ್ವಲ್ಪ ಇತ್ತದು. ಇವತ್ತು ಹಾಕ್ಬಿಟ್ರೆ ಹಾಕ್ಬಿಡ ಅಂತಂದು ಹಾಕಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ನಮ್ಮ ಎಲ್ಲ ವಿಡಿಯೋ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈಗ ಸಪೋರ್ಟ್ ಮಾಡಕತ್ತೀರಿ, ಇನ್ನೂ ಸಪೋರ್ಟ್ ಮಾಡಿರಿ ನಮ್ಗೆ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಗತ್ಯ ಐತಿ ಈಗ. ಆ ಸುಖಮುನಿ ಮತ್ತೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೆ ನಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅದನ್ನು ಬೇಡ್ಕ್ಯಂತ ನೋಡ್ರಿ ನಾನು. ಅವತ್ತು ಅವತ್ತು ಭಾಳ ಎಡವಟ್ಟಾಗ್ಬಿಡ್ತು ಬರ್ರಿ. ಅವತ್ತು ನಾವು ಮುತ್ಯಾಗ ಹೋದಾಗ ಅದಕ್ಕೆ ಭಾಳ ವೀಡಿಯೋನ ಮಾಡೋದಾಗ್ಲಿಲ್ಲ ರೀ ನನಗೆ. ಇದು ಗುಡಿಯಾಗ ಅಷ್ಟೇ ಮಾಡಿದ್ನಿ ರೀ, ಇತ್ತ ಹೊರಗೆ ಒಂದು ಎಡವಟ್ಟಾಗಿ ಬಿಡ್ತು ರೀ. ಅದು ಏನಂತಂದ್ರೆ ಮಳೆ ಹಚ್ಚಿ ಹೊಡ್ಯಾಕತ್ತಿ ಬಿಟ್ಟೈತೆ ರೀ, ಒಟ್ಟು ಬಿಡವಲ್ತು. ತೋರ್ಸ್ಕೊಂಡ್ ಎಲ್ಲ ಬಂದೀವಿ ರೀ. ಆ ನಮೂನಿ ಮಳೆ, ನನಗಂತೂ ಅಂಜಿಕೆ ಬಂದಂಗೆ ಆಗಕತ್ತಿ ಬಿಟ್ಟೈತೆ ರೀ. ಅಂಥ ಪರಿ ಮಳೆ ಹೆಚ್ಚಿ ಹೊಡೀತು ನೋಡಿರಿ. ಇಲ್ಲಿ ನಾವು ಹೋಗೋತ್ನಾಗ ಏನು ಭಾಳ ಮಳೆ ಇದ್ದಿಲ್ಲ ರೀ, ಬಿಸಿಲು ಇತ್ತದಿಲ್ಲ. ಬಿಸಿಲು ಸ್ವಲ್ಪ ಬಿಸಿಲು ಇತ್ತು ಮಾಡಿ ನಿಂತು ಬಿಡ್ರಿ. ಹೋದ್ವಿ ಹಂಗೆ, ಇರ್ಲಿ ಬಿಡೋದು ಏನು ಮಾಡುತ್ತೆ, ರೆಡಿ ಆಗಿವಿ, ಹಂಗೆ ಹೋಗಿ ಬಂದ್ಬಿಡೋಣ, ಹೋಗ್ಬೇಕಂತ ಅನ್ಕಂಡು ಬಿಡಬಾರ್ದಂತ ಹೊಂಟೀವಿ ರೀ. ಅದೇನು ಸಣ್ಣ ನಮೂನೆ ಅಲ್ಲ ಬಿಡ್ರಿ ಅದು. ನಾವು ಹೊಳ್ಳಿ ಹೂ ಮನೆಗೆ ಹೊಕ್ಕಿನೇನಿಲ್ಲ ಅನ್ಕಂದಿದ್ದು ನೋಡ್ರಿ ನಾನಂತ್ರು. ಹಂಗೆ ಮುತ್ತೆ ನೆನೆಸ್ಕೊಂತ ಮುತ್ತೆ ನೆನೆಸ್ಕೊಂತ ಹಂಗೆ ಬಂದೀವಿ ನೋಡ್ರಿ. ಇಲ್ಲಿ ಈಗ ಮಂಗಳಾರತಿ ಆದ್ರಿ, ಆರತಿ ತೊಗೊಳಕತ್ತಿದ್ವಿ. ಪುಟಾಣಿ ಸಕ್ರೆ ಕೊಡ್ತಾರೆ ಫಸ್ಟ್, ಆಮೇಲೆ ತೀರ್ಥದ ನೀರು ಕೊಡ್ತಾರೆ. ನಮ್ಮ ಮನೆಯವ್ರು ನಿಂಬೆಹಣ್ಣು ಕೊಟ್ರಿ ಅವ್ರಿಗೆ, ಅಜ್ಜರಿಗೆ ಒಂದು ಸ್ವಲ್ಪ ಮುತ್ತೆ ಅಂತ ಹಾಕಿಟ್ಟು ಪೂಜೆ ಮಾಡಿಕೊಡ್ರಿ ಅಂತ. ನಾನು ಅದನ್ನು ಅಲ್ಲಿ ಸೌಂಡ್ ಸ್ವಲ್ಪ ಇಟ್ಟೀನಿ ರೀ, ಭಾಳ ಇತ್ತದು, ಅಷ್ಟು ತೆಗ್ದೀನಿ. ಯಾಕಂತಂದ್ರೆ ಗಂಟೆ ಸೌಂಡು ಅದು ಭಾಳ ಇತ್ತಲ್ರಿ, ಮತ್ತೆ ಹಾಕ್ಬೇಕಂತಂದು ತೆಗ್ದೀನಿ ನೋಡಿರಿ ನಾನು. ನಮ್ಮ ಮನೆಯವ್ರು ಊದಿನ ಕಡ್ಡಿಗೆ ಹಾಕಕತ್ತಾರ ನೋಡಿರಿ. ಹೊಳ್ಳಿ ಬರ ಬರ್ತಾ ದಾರ್ಯಾಗ ಅಲ್ಲೆಲ್ಲ ವೀಡಿಯೋ ಮಾಡ್ಬೇಕಂತ ಮಾಡಿದ್ನಿ ರೀ. ಅದು ಆ ನಮೂನಿ ಮಳೆ ಬರಾಕತ್ತಿ ಬಿಡ್ತಿ, ಫೋನ ಕಡೆಗೆ ತೆಗಿಲಿಲ್ಲ ರೀ.
ಇಸ್ಕೋರಿ.
ಹಿಂಗೆ ನಮ್ಮ ಮನೆಯವ್ರು ಒಂದು ಆ ಕವರ್ನ್ಯಾಗ ಮು ಸುತ್ತರ್ಸಿ ಜೋಬ್ನ್ಯಾಗ ಇಟ್ಕೊಂಬಿಟ್ರು. ಮತ್ತೆ ಆಗ ಬಂದೀವಿ ನೋಡಿರಿ.
ಇಲ್ಲಿ ನಾವು ಇಲ್ಲಿ ಗಾಡಿ ತಗ ಕುಂತ್ಕೊಂಡಿದ್ದೀವಿ ರೀ. ಇಲ್ಲಿ ಎಲ್ಲ ಪ್ರದಕ್ಷಿಣೆ ಎಲ್ಲ ಹಾಕಿ ಕುಂತ್ಕೊಂಡಿದ್ವಿ.
ಜೋಜಾಳಿಗೆ ಬಂದಿವಿ.